ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಆದ ಟಾಪಿಕ್ ವಿದ್ಯಾರ್ಥಿಗಳು. ಯಾಕಂದ್ರೆ ಈ ಒಂದು ವಿಜ್ಞಾನದ ವಿಷಯದಲ್ಲಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಷಯದಲ್ಲಿ ಇಸ್ರೋದ ಬಗ್ಗೆ ಅನೇಕ ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಈ ಒಂದು ಇಸ್ರೋ ಬಗ್ಗೆ ಪಿ ಸಿ ಅಲ್ಲಿ, P S I, S D, F D ಅಲ್ಲಿ ಅನೇಕ ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಇಸ್ರೋ ಯಾವಾಗ ಸ್ಥಾಪನೆ ಆಗಿದೆ, ಮೊಟ್ಟ ಮೊದಲ ಅಧ್ಯಕ್ಷರು, ಅದೇ ರೀತಿ ಇಸ್ರೋದಲ್ಲಿ ಸ್ಥಾಪನೆವಾದ ರಾಕೆಟ್ಗಳು, ಅದೇ ರೀತಿ ಭಾರತ ಕೃತಕ ರಾಕೆಟ್, ಅದೇ ರೀತಿ ಸತೀಶ್ ಧಾವನ್ ಬಗ್ಗೆ, ಅದೇ ರೀತಿ ಎ ಪಿ ಜೆ ಅಬ್ದುಲ್ ಕಲಾಂ ಬಗ್ಗೆ ಅನೇಕ ಬಾರಿ ಇಸ್ರೋಗೆ ಸಂಬಂಧಪಟ್ಟ ಮಾಹಿತಿಯನ್ನು ಎಕ್ಸಾಮ್ ಅಲ್ಲಿ ಕೇಳುತ್ತಾರೆ ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಇವತ್ತಿನ ಕ್ಲಾಸ್ ಯಾವ್ದಪ್ಪ ಅಂದ್ರೆ G K three sixty ಡಿಗ್ರಿಯ ಮೂವತ್ತಾರನೇ ಕ್ಲಾಸ್. ತುಂಬಾ ಇಂಪಾರ್ಟೆಂಟ್ ಕ್ಲಾಸ್ಗಳು ವಿದ್ಯಾರ್ಥಿಗಳು. ಮೂವತ್ತಾರು ಕ್ಲಾಸ್ಗಳು ಕೂಡ ವೀಕ್ಷಣೆ ಮಾಡಿ ನಿಮ್ಮ ಒಂದು ಎಕ್ಸಾಮ್ಗೆ ಯಶಸ್ಸಾಗಲು ತುಂಬಾ ಪ್ರಮುಖವಾಗಿ ವಿಡಿಯೋಗಳು ವಿದ್ಯಾರ್ಥಿಗಳೇ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಇವತ್ತಿನ ಟಾಪಿಕ್ ಯಾವ್ದಪ್ಪ ಅಂದ್ರೆ ಇಸ್ರೋ. ಇಸ್ರೋದ ಲಾಂಗ್ ಫಾರ್ಮ್ ಸಾಕಷ್ಟು ಎಕ್ಸಾಮ್ ಅಲ್ಲಿ ಪದೇ ಪದೇ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಇಸ್ರೋದ ಲಾಂಗ್ ಫಾರ್ಮ್ ಏನಪ್ಪ ಅಂದ್ರೆ Indian Space Research Organisation, Indian Space Research Organisation. ಅದೇ ರೀತಿ ಭಾರತೀಯ ರಾಷ್ಟ್ರೀಯ ಬಾಹ್ಯಾಕಾಶ ಸಂಶೋಧನಾ ಸಮಿತಿ. ಕನ್ನಡದಲ್ಲಿ ಕನ್ನಡದಲ್ಲಿ ಏನಪ್ಪ ಅಂದ್ರೆ ಭಾರತೀಯ ರಾಷ್ಟ್ರೀಯ ಬಾಹ್ಯಾಕಾಶ ಸಂಶೋಧನಾ ಸಮಿತಿ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ರಿಪೀಟ್ ಆಗಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಅದೇ ರೀತಿ ಈ ಒಂದು ಇಸ್ರೋದ ಮೊಟ್ಟ ಮೊದಲ ಅಧ್ಯಕ್ಷರು ಯಾರಪ್ಪ ಅಂದ್ರೆ ವಿಕ್ರಮ್ ಸಾರಾಭಾಯಿ. ಭಾರತೀಯ ಬಾಹ್ಯಾಕಾಶದ ಪಿತಾಮಹ ಎಂದು ಕೂಡ ಈತನನ್ನು ಕರೆಯುತ್ತೇವೆ. ಯಾರನ್ನು? ಡಾಕ್ಟರ್ ವಿಕ್ರಮ್ ಸಾರಾಭಾಯಿ ಅವರನ್ನು ಭಾರತೀಯ ಸಂಶೋಧನಾ ಬಾಹ್ಯಾಕಾಶ ಪಿತಾಮಹ ಎಂದು ಕರೆಯುತ್ತೇವೆ. ಅದೇ ರೀತಿ ಇಸ್ರೋದ ಕೇಂದ್ರ ಕಚೇರಿ ಎಲ್ಲಿದಪ್ಪ ಅಂದ್ರೆ ಇಸ್ರೋದ ಕೇಂದ್ರ ಕಚೇರಿ ಬೆಂಗಳೂರಲ್ಲಿ ಕಂಡು ಬರುತ್ತದೆ. ಇದು ಕೂಡ ಪಿ ಸಿ ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ, ಪಿ ಸಿ ಎಲ್ ಆಗಿದೆ. ಅದೇ ರೀತಿ ಮೊಟ್ಟ ಮೊದಲ ಅಧ್ಯಕ್ಷರಪ್ಪ ಅಂದ್ರೆ ವಿಕ್ರಮ್ ಸಾರಾಭಾಯಿ, ಕೇಂದ್ರ ಕಚೇರಿ ಎಲ್ಲಪ್ಪ ಅಂದ್ರೆ ಬೆಂಗಳೂರು. ಅದೇ ರೀತಿ ಈ ಒಂದು ಇಸ್ರೋದ ಸ್ಥಾಪನೆ ಬಗ್ಗೆ ಕೂಡ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಇಸ್ರೋ ಸ್ಥಾಪನೆ ಆಗಿದ್ದು ಯಾವಾಗಪ್ಪ ಅಂದ್ರೆ ಹತ್ತೊಂಬತ್ ನೂರ ಅರವತ್ತೊಂಬತ್ತು ಆಗಸ್ಟ್ ಹದಿನೈದು. ಇಸ್ರೋ ಸ್ಥಾಪನೆ ಆಗಿದ್ದು ಅನೇಕ ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಇಸ್ವಿ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಅರವತ್ತೊಂಬತ್ತು ಆಗಸ್ಟ್ ಹದಿನೈದರಂದು ಇಸ್ರೋ ಸ್ಥಾಪನೆ ಆಗಿದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಭಾರತದ ಮೊದಲ ಕೃತಕ ಉಪಗ್ರಹ ಯಾವ್ದಪ್ಪ ಅಂದ್ರೆ ಆರ್ಯಭಟ. ಎಷ್ಟರಲ್ಲಪ್ಪ ಅಂದ್ರೆ ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಉಡಾವಣೆ ಮಾಡಲಾಗಿದೆ. ರಷ್ಯಾದ ಸಹಯೋಗದಿಂದ ಭಾರತದ ಮೊಟ್ಟ ಮೊದಲ ಕೃತಕ ಉಪಗ್ರಹ ಯಾವ್ದಪ್ಪ ಅಂದ್ರೆ ಆರ್ಯಭಟ, ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ. ಖಗೋಳಶಾಸ್ತ್ರಜ್ಞನಾದ ಆರ್ಯಭಟ ಹೆಸರನ್ನು ಕೂಡ ಈ ಒಂದು ಉಪಗ್ರಹಕ್ಕೆ ಇಡಲಾಗಿದೆ. ಅದೇ ರೀತಿ ಸತೀಶ್ ಧಾವನ್ ಬಾಹ್ಯಾಕಾಶ ಕೇಂದ್ರ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ, ಪದೇ ಪದೇ ರಿಪೀಟ್ ಆಗೋ ಕ್ವಶನ್ ಕೂಡ ಇದು. ಸತೀಶ್ ಧಾವನ್ ಬಾಹ್ಯಾಕಾಶ ಕೇಂದ್ರ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಆಂಧ್ರ ಪ್ರದೇಶದ ಶ್ರೀಹರಿಕೋಟದಲ್ಲಿ ಕಂಡು ಬರುತ್ತದೆ. ಆಂಧ್ರ ಪ್ರದೇಶದ ಶ್ರೀಹರಿಕೋಟದಲ್ಲಿ ಕಂಡು ಬರುತ್ತದೆ. ಅದೇ ರೀತಿ ಸ್ಥಾಪನೆ ಯಾವಾಗ ಆಗಿದೆ ಅಂದ್ರೆ ಅಕ್ಟೋಬರ್ ಒಂದು ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಈ ಒಂದು ಸತೀಶ್ ಧಾವನ್ ಬಾಹ್ಯಾಕಾಶ ಕೇಂದ್ರ ಸ್ಥಾಪನೆ ಆಗಿದೆ. ಅದೇ ರೀತಿ ಎಸ್ ಎಲ್ ವಿ ಇದೊಂದು ವೆಹಿಕಲ್ ವಿದ್ಯಾರ್ಥಿಗಳ, ಉಪಗ್ರಹಗಳನ್ನು ಒಯ್ಯುವ ವೆಹಿಕಲ್ ಬಗ್ಗೆ ಹಲವಾರು ಬಾರಿ ಕೇಳಿದ್ದಾರೆ. ಪಿ ಸಿ ಇಂದ ಡಿ ಸಿ ವರೆಗೆ ಕೇಳಿದ್ದಾರೆ, ಪಿ ಸಿ ಇಂದ ಡಿ ಸಿ ವರೆಗೆ ಕೇಳಿದ್ದಾರೆ ವಿದ್ಯಾರ್ಥಿ ಎಸ್ ಎಲ್ ವಿ ಬಗ್ಗೆ. S L V full form ಏನಪ್ಪ ಅಂದ್ರೆ satellite launch vehicle, satellite launch vehicle. ಅದೇ ರೀತಿ ಈ ಎಸ್ ಎಲ್ ವಿ ಯಾವಾಗ ಸ್ಥಾಪನೆ ಆಗಿದಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಈ ವಾಹನ ಸ್ಥಾಪನೆ ಆಗಿದೆ, ಆರಂಭ ಮಾಡಲಾಗಿದೆ. ಆಗಿನ ಒಂದು ಇಸ್ರೋನ ಅಧ್ಯಕ್ಷರು ಯಾರಾಗಿದ್ದಾರಪ್ಪ ಅಂದ್ರೆ Abdul Kalam, A P J A P J Abdul Kalam, ಕ್ಷಿಪಣಿಯ ಮನುಷ್ಯ.
ಕ್ಷಿಪಣಿಯ ಮನುಷ್ಯ A P J Abdul Kalam ಯಾರಪ್ಪ ಅಂದ್ರೆ ಕ್ಷಿಪಣಿಯ ಮನುಷ್ಯ ಎಂದು ಕೂಡ A P J Abdul Kalam ಅನ್ನು ಕರೆಯುತ್ತೇವೆ. ಅದೇ ರೀತಿ ಈ ಒಂದು ಎಸ್ ಎಲ್ ವಿಯ ರಾಕೆಟ್ ನ ಸರಾಸರಿ ಭೂಮಿಯಿಂದ ಆಕಾಶಕ್ಕೆ ಎಷ್ಟು ಅಂದ್ರೆ ನಾಲ್ಕುನೂರು ಕಿಲೋಮೀಟರ್. ಭೂಮಿಯಿಂದ ನಾಲ್ಕುನೂರು ಕಿಲೋಮೀಟರ್ ಎತ್ತರದಲ್ಲಿ ಹೋಗುವ ಸಾಮರ್ಥ್ಯವನ್ನು ಹೊಂದಿದೆ ಎಸ್ ಎಲ್ ವಿ. ಅದೇ ರೀತಿ ಎಷ್ಟು ಕೆಜಿ ತೂಕವನ್ನು ಅಂದ್ರೆ ನಲವತ್ತು ಕೆಜಿ ತೂಕವನ್ನು ಒಯ್ಯುವ ಸಾಮರ್ಥ್ಯ ಕೂಡ ಈ ಒಂದು ಎಸ್ ಎಲ್ ವಿಗೆ ಇದೆ. S L V full form ಏನಪ್ಪ ಅಂದ್ರೆ satellite launch vehicle, satellite launch vehicle. ಅದೇ ರೀತಿ ನಾಲ್ಕುನೂರು ಕಿಲೋಮೀಟರ್ ಎತ್ತರದಲ್ಲಿ ಹೋಗುವ ಸಾಮರ್ಥ್ಯವನ್ನು ಹೊಂದಿದೆ. ಅದೇ ರೀತಿ ನಲವತ್ತು ಕೆಜಿ ಒಂದು ಭಾರದ ಒಂದು ಉಪಗ್ರಹವನ್ನು ಒಯ್ಯುವ ಸಾಮರ್ಥ್ಯ ಕೂಡ ಈ ಒಂದು ಎಸ್ ಎಲ್ ವಿ ಹೊಂದಿದೆ. ಅದೇ ರೀತಿ P S L V, P S L V long form ಕೇಳಿದ್ದಾರೆ ವಿದ್ಯಾರ್ಥಿ ಹಲವಾರು ಎಕ್ಸಾಮ್ ಅಲ್ಲಿ. Polar satellite launching vehicle, polar satellite launching vehicle. P S L V full form ಏನಪ್ಪ ಅಂದ್ರೆ polar satellite launch launching vehicle. ಅದೇ ರೀತಿ ಈ ಪೋಲಾರ್ ಅನ್ನು ಪಿ ಎಸ್ ಎಲ್ ವಿ ಅನ್ನು ಗೆಲ್ಲುವ ಕುದುರೆ ಎಂದು ಕೂಡ ಕರೀತೇವೆ, ವರ್ಕ್ ಹಾರ್ಸ್ ಎಂದು ಕೂಡ ಕರೀತೇವೆ. ಪಿ ಎಸ್ ಎಲ್ ವಿ ಅನ್ನು ವರ್ಕ್ ಹಾರ್ಸ್ ಎಂದು ಕೂಡ ಕರೀತೇವೆ. ಅಷ್ಟೊಂದು ಯಶಸ್ವಿಯಾದ ಒಂದು ವಾಹಕ ಯಾವ್ದಪ್ಪ ಅಂದ್ರೆ ಪಿ ಎಸ್ ಎಲ್ ವಿ ವಾಹನ ಯಾವ್ದಪ್ಪ ಅಂದ್ರೆ P S L V polar satellite launching vehicle. ಅದೇ ರೀತಿ ಈ ಪಿ ಎಸ್ ಎಲ್ ವಿ ಮಂಗಳಯಾನ ಎಂಬ ಗ್ರಹವನ್ನು ಕೂಡ, ಮಂಗಳಯಾನ ಒಂದು ಉಪಗ್ರಹವನ್ನು ಕೂಡ ಈ ಒಂದು ಯಶಸ್ವಿಯಾಗಿ ಒಯ್ಯಿದೆ. ಅದೇ ರೀತಿ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ, ಪೋಲರ್ನ ಲಾಂಗ್ ಫಾರ್ಮ್ ಕೇಳಿದ್ದಾರೆ, ಪೋಲರ್ ಸ್ಯಾಟಲೈಟ್ ಲಾಂಚಿಂಗ್ ವೆಹಿಕಲ್. ಅದೇ ರೀತಿ S L V long form ಏನಪ್ಪ ಅಂದ್ರೆ satellite launching vehicle, satellite launch vehicle. ಅದೇ ರೀತಿ ಎಷ್ಟರಲ್ಲಿ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ. ಅದೇ ರೀತಿ A P J Abdul Kalam ಅವರು ಅಧ್ಯಕ್ಷವಾಗಿದ್ದಾಗ ಈ ಒಂದು ಎಸ್ ಎಲ್ ವಿ ಅನ್ನು ಸ್ಥಾಪನೆ ಮಾಡಲಾಗಿದೆ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಪದೇ ಪದೇ ರಿಪೀಟ್ ಆಗಿದೆ ವಿದ್ಯಾರ್ಥಿಗಳೇ. ಅದೇ ರೀತಿ ISRO Indian Space Research Organisation, ಅದೇ ರೀತಿ ಭಾರತೀಯ ರಾಷ್ಟ್ರೀಯ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರ ಎಂದು ಕನ್ನಡದಲ್ಲಿ ಕರೆಯುತ್ತಾರೆ. ಅದೇ ರೀತಿ ಡಾಕ್ಟರ್ ವಿಕ್ರಮ್ ಸಾರಾಭಾಯಿ ಮೊಟ್ಟ ಮೊದಲ ಇಸ್ರೋನ ಅಧ್ಯಕ್ಷರು. ಅದೇ ರೀತಿ ಕೇಂದ್ರ ಕಚೇರಿ ಎಲ್ಲಿದೆ ಅಂದ್ರೆ ಬೆಂಗಳೂರಲ್ಲಿ ಕೇಂದ್ರ ಕಚೇರಿ ಇದೆ. ಅದೇ ರೀತಿ ಈ ಒಂದು ಇಸ್ರೋ ಸ್ಥಾಪನೆ ಯಾವಾಗ ಇದೆ? ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಆಗಸ್ಟ್ ಹದಿನೈದರಲ್ಲಿ ಇಸ್ರೋ ಸ್ಥಾಪನೆ ಆಗಿದೆ. ಅದೇ ರೀತಿ ಭಾರತದ ಮೊಟ್ಟ ಮೊದಲ ಕೃತಕ ಉಪಗ್ರಹ ಯಾವ್ದಪ್ಪ ಅಂದ್ರೆ ಆರ್ಯಭಟ, ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಮೊಟ್ಟ ಮೊದಲ ಉಪಗ್ರಹವನ್ನು ಭಾರತ ಏರಿಸಲಾಗಿದೆ. ಅದೇ ರೀತಿ ಸತೀಶ್ ಧಾವನ್ ಬಾಹ್ಯಾಕಾಶ ಕೇಂದ್ರ ಎಲ್ಲಿ ಸ್ಥಾಪನೆ ಆಗಿದೆ ಅಂದ್ರೆ ಆಂಧ್ರ ಪ್ರದೇಶದ ಶ್ರೀಹರಿಕೋಟದಲ್ಲಿ. ಎಷ್ಟರಲ್ಲಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಅಕ್ಟೋಬರ್ ಒಂದನೇ ತಾರೀಕರಂದು ಸ್ಥಾಪನೆ ಆಗಿದೆ. ಅದೇ ರೀತಿ ಎಸ್ ಎಲ್ ವಿಯ ಇದೊಂದು ಉಪಗ್ರಹವನ್ನು ಒಯ್ಯುವ ವಾಹನ ಸ್ಯಾಟಲೈಟ್ ಲಾಂಚ್ ವೆಹಿಕಲ್. ಅದೇ ರೀತಿ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಅಬ್ದುಲ್ ಕಲಾಂ ಒಂದು ಇಸ್ರೋದ ಅಧ್ಯಕ್ಷರಾಗಿದ್ದಾಗ ಈ ಒಂದು ಎಸ್ ಎಲ್ ವಿ ಅನ್ನು ಆರಂಭ ಮಾಡಿದರು. ಅದೇ ರೀತಿ ವಿದ್ಯಾರ್ಥಿ P S L V polar satellite launching vehicle, ಇದನ್ನು ಗೆಲ್ಲುವ ಕುದುರೆ ಎಂದು ಕೂಡ ಪೋಲರ್ ಅನ್ನು ಇದು ಪಿ ಎಸ್ ಎಲ್ ವಿ ಅನ್ನು ಕರೆಯುತ್ತೇವೆ. ಅದೇ ರೀತಿ ವರ್ಕ್ ಹಾರ್ಸ್ ಎಂದು ಕೂಡ ಕರೆಯುತ್ತೇವೆ. ಅಷ್ಟೊಂದು ಯಶಸ್ವಿಯಾದ ಒಂದು ವಾಹನ ಎಂದು ಕೂಡ ಕರೆಯುತ್ತೇವೆ. ಅದೇ ರೀತಿ ಮಂಗಳಯಾನದಲ್ಲಿ ಕೂಡ ಈ P S L V C twenty five ಅನ್ನು ಉಪಯೋಗ ಮಾಡಲಾಗಿದೆ. ಇಲ್ಲಿಗೆ G K three sixty ಡಿಗ್ರಿಯ ಮೂವತ್ತಾರನೇ ವಿಡಿಯೋ ಮುಕ್ತಾಯವಾಗುತ್ತೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ವಿದ್ಯಾರ್ಥಿಗಳು. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ.